ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಫೋನಲ್ಲಿ ಹೇಗೆ ಕರೆಂಟ್ ಬಿಲ್ನ ಕಟ್ಟೋದು ಅಂತ ತಿಳಿಸ್ಕೊಡ್ತೀನಿ. ಫೋನ್ ಪೇ ಆ್ಯಪ್ನ ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿದಾಗ ಫೋನ್ ಪಾಸ್ವರ್ಡ್ನ ಕೇಳುತ್ತೆ, ಎಂಟರ್ ಮಾಡ್ಕೊಬೇಕು. ಅಥವಾ ಫಿಂಗರ್ ಪ್ರಿಂಟ್ನ ಕೇಳುತ್ತೆ, ಇಡಬೇಕು. ನೆಕ್ಸ್ಟು ಇಲ್ಲಿ ರೀಚಾರ್ಜ್ ಅಂಡ್ ಪೇ ಬಿಲ್ಸ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ವ್ಯೂ ಆಲ್ ಅಂತ ಆಪ್ಷನ್ ಇರುತ್ತೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಈ ರೀತಿ ಬರುತ್ತೆ. ಇಲ್ಲಿ D T H recharge, mobile recharge, ಇಲ್ಲಿ ಮತ್ತೆ ಲೋನ್ ರೀಪೇಮೆಂಟ್ ಎಲ್ಲ ನಾವು ಇಲ್ಲಿ ಪೇ ಮಾಡ್ಬೋದು. ಮತ್ತೆ ಇನ್ನ ಕೆಲವೊಂದು ಸಬ್ಸ್ಕ್ರಿಪ್ಷನ್ ಎಲ್ಲ ಸುಮಾರು ಇದೆ. ಇವಾಗ ಕರೆಂಟ್ ಬಿಲ್ನ ಕಟ್ಟಬೇಕಲ್ಲ, ಸೊ ಇಲ್ಲಿ ಎಲೆಕ್ಟ್ರಿಸಿಟಿ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ನಮ್ದು ಬೆಸ್ಕಾಮ ಅಥವಾ ಸೆಸ್ಕಾಮ ಅಂತ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಎಕ್ಸಾಂಪಲ್ ನಮ್ದು ಬೆಂಗಳೂರು ಆಗಿರೋದ್ರಿಂದ ಇಲ್ಲಿ ನಾನು ಬೆಸ್ಕಾಮ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಿಮ್ದು ಯಾವ್ದು ಇರುತ್ತೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಕರೆಂಟ್ ಬಿಲ್ ಅಲ್ಲಿ ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಇರುತ್ತೆ, ನೀವು ನೋಡಿ, ನಿಮ್ದು ಬೆಸ್ಕಾಮ ಅಥವಾ ಸೆಸ್ಕಾಮ ಯಾವ ಅಥವಾ ಯಾವ್ದು ಅಂತ. ಬೆಸ್ಕಾಮ ಅಥವಾ ಯಾವ್ದು ಏನು ಅಂತ ತಿಳ್ಕೊಳ್ಳಿಕ್ಕೆ ನೀವು ಕರೆಂಟ್ ಬಿಲ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕರೆಂಟ್ ಬಿಲ್ ಮೇಲ್ಗಡೆ ಇರುತ್ತೆ, ಮತ್ತೆ ಕರೆಂಟ್ ಬಿಲ್ ಹಿಂದೆನೂ ಸಹ ಇರುತ್ತೆ, ನೀವು ಚೆಕ್ ಮಾಡ್ಕೊಬೋದು. ನಮ್ದು ಬೆಂಗಳೂರು, ನಾನು ಅದಕ್ಕೆ ಇಲ್ಲಿ ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಅಂತ ಇದೆಯಲ್ಲ ಬೆಸ್ಕಾಮು, ಅದನ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಈ ರೀತಿ ಬರುತ್ತೆ. ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋತೀರಿ ಅದಾದ್ಮೇಲೆ ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಕಸ್ಟಮರ್ I D ಅಥವಾ ಅಕೌಂಟ್ I D ಅಂತ ಇರುತ್ತೆ, ಅದನ್ನ ನಾವು ಎಂಟರ್ ಮಾಡ್ಕೊಬೇಕು. ಕಸ್ಟಮರ್ I D ಅಥವಾ ಅಕೌಂಟ್ I D ಎಲ್ಲಿರುತ್ತೆ ಅಂದ್ರೆ ಕರೆಂಟ್ ಬಿಲ್ ಅಲ್ಲಿ ಇರುತ್ತೆ, ನೀವು ನೋಡ್ಬೋದು. ಅಕೌಂಟ್ I D ಅಂತ ಇರುತ್ತೆ, ಅದನ್ನ ನಾವು ಇಲ್ಲಿ ಎಂಟರ್ ಮಾಡ್ಕೊಬೇಕು. ಇದು ಬೆಸ್ಕಾಂ ಬಿಲ್ ಆಗಿರೋದ್ರಿಂದ ಬರೀ ಅಕೌಂಟ್ I ಡಿನ ಕೇಳ್ತಿದ್ದೆ, ನಾನು ಇಲ್ಲಿ ಅಕೌಂಟ್ I ಡಿನ ಎಂಟರ್ ಮಾಡ್ಕೋತೀನಿ. ಅಥವಾ ನಿಮ್ದು ಸೆಸ್ಕಾಮು ಅಥವಾ ಮೆಸ್ಕಾಮು ಅಥವಾ ಬೇರೆ ಯಾವ್ದಾದ್ರು ಆಗಿದ್ರು ಅಲ್ಲಿ ಏನ್ ಕೇಳುತ್ತೆ ಅದನ್ನ ಎಂಟರ್ ಮಾಡ್ಕೊಬೇಕು. ಖಾತೆ ಸಂಖ್ಯೆ ಅಥವಾ ಅಕೌಂಟ್ I ಡಿನ ಎಂಟರ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಕನ್ಫರ್ಮ್ ಅಂತ ಆಪ್ಷನ್ ಇರುತ್ತೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ನೆಕ್ಸ್ಟ್ ಈ ರೀತಿ ಬರುತ್ತೆ. ಇಲ್ಲಿ ಬಿಲ್ ಡೀಟೇಲ್ಸ್ ಅಂತ ಇರುತ್ತೆ, ಇಲ್ಲಿ ಕಸ್ಟಮರ್ ನೇಮ್ ಅಂತ ಇರುತ್ತೆ, ಅಲ್ಲಿ ಓನರ್ ಹೆಸರು ಇರುತ್ತೆ. ನೆಕ್ಸ್ಟ್ ಇಲ್ಲಿ ಬಿಲ್ ಡೇಟ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಅಮೌಂಟ್ ಆಟೋಮೆಟಿಕ್ಲಿ ಬಂದಿರುತ್ತೆ. ಬಂದಿಲ್ಲ ಅಂತಂದ್ರೆ ನಾವು ಕರೆಂಟ್ ಬಿಲ್ ಅಲ್ಲಿ ನೋಡ್ಕೊಬೇಕು, ಎಷ್ಟು ಬಂದಿರುತ್ತೆ ಅಷ್ಟ ನಾವಿಲ್ಲಿ ಎಂಟರ್ ಮಾಡ್ಕೊಬೇಕು. ಅಮೌಂಟ್ನ ಎಂಟರ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಕೆಳಗಡೆ ಪ್ರೊಸೀಡ್ ಟು ಪೇ ಅಂತ ಆಪ್ಷನ್ ಇರುತ್ತೆ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ದು ಯು ಪಿ ಐ ಪಿನ್ ನಾವು ಎಂಟರ್ ಮಾಡ್ಕೊಬೇಕು. ಯು ಪಿ ಐ ಪಿನ್ enter ಮಾಡ್ಕೊಂಡಾದ್ಮೇಲೆ next ಈ ಒಂದು ಅಮೌಂಟು ಪೇ ಆಗುತ್ತೆ. ಈ ಕರೆಂಟ್ ಬಿಲ್ ಕಟ್ಟಿರೋದು ಇಲ್ಲಿ ನಾಲ್ಕು ದಿವಸದೊಳಗೆ ಅಪ್ಡೇಟ್ ಆಗುತ್ತೆ. ಅಷ್ಟರೊಳಗೆ ಯಾರಾದ್ರೂ ಕರೆಂಟ್ ಬಿಲ್ನ ಕೇಳಿದ್ರೆ ಇಲ್ಲಿ ಫೋನಲ್ಲಿ ನಾವು ತೋರಿಸ್ಕೊಬೋದು. ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಆದ್ಮೇಲೆ ಇಲ್ಲಿ ಡನ್ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಹಿಸ್ಟ್ರಿ ಅಂತ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಈ ಒಂದು ಪೇಮೆಂಟ್ ಆಗಿರೋದನ್ನ ಇಲ್ಲಿ ಹಿಸ್ಟ್ರಿನ ನಾವು ನೋಡ್ಬೋದು. ಮತ್ತೆ ಇಲ್ಲಿ ಅಕೌಂಟ್ I ಡಿನೂ ಸಹ ಇಲ್ಲಿ ತೋರಿಸುತ್ತೆ. ನಾವು ಬೇಕು ಅಂದ್ರೆ ಮುಂದಿನ ತಿಂಗಳಿಗೆ ಇಲ್ಲಿ ಇಲ್ಲೇ ಚೆಕ್ ಮಾಡ್ಕೊಂಡು ಅಕೌಂಟ್ I ಡಿಯನ್ನು ನೋಡ್ಕೊಂಡು ಪೇ ಮಾಡ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ, ಕರೆಂಟ್ ಬಿಲ್ನ ಹೇಗೆ ಮೊಬೈಲ್ನಲ್ಲಿ ಕಟ್ಟೋದು ಅಂತ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ನಾನು ಇದೇ ತರದ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವು ನೋಡಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಕ್ಲಿಕ್ ಮಾಡಿ. ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಅವಾಗ ನೀವು ಆ ಒಂದು ವಿಡಿಯೋನ ನೋಡ್ಬೋದು.